ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು?
ಬುಲ್ಡೋಜರ್ ಬಾಬಾ.
ನಮಗೆ ಮೋದಿ ಆಗಬೇಕು.
ನರೇಂದ್ರ ಮೋದಿನೇ ಆಗೋದು.
ಡೆಫಿನೆಟ್ಲಿ ಮೋದಿನೇ ಸರ್.
ನರೇಂದ್ರ ಮೋದಿಯವರಾಗಬೇಕು.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭೆ ಎಲೆಕ್ಷನ್ ಬೇರೆ ಬರ್ತಾ ಇದೆ.
ಹ್ಞೂ
ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು?
ನರೇಂದ್ರ ಮೋದಿನೇ ಆಗೋದು.
ಏನಕ್ಕೆ ಸರ್ ಮೋದಿ ಅವರು?
ಅವ್ರು ಮಾ ಒಳ್ಳೆ ಕೆಲಸ ಮಾಡ್ತಾವ್ರಲ್ಲ, ಅವ್ರು ಇರಬೇಕು. ಇವರೆಲ್ಲ ಏನಕ್ಕೆ ಸುಮ್ಮನೆ?
ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಅವರು ಇದ್ದಾರೆ.
ಏನು ಮಾಡಿದ್ರು ಅವರು? ಏನು ಮಾಡಿದ್ದಾರೆ ಅವರು? ಇವರು ಮೋದಿಯವ್ರು ಮಾಡಿದಾರಲ್ವಾ? ಮಾಡಿರೋರು ಇರಲಿ ಬಿಡಿ. ಅಲ್ಲ ಅಲ್ಲವ್ರಾ, ನೀವೇ ಯೋಚನೆ ಮಾಡಿ.
ಇನ್ನೇನು ಕೆಲವೇ ತಿಂಗಳು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು?
ನಮಗೆ ಮೋದಿ ಆಗಬೇಕು.
ಏನಕ್ಕೆ ಸರ್ ಮೋದಿ ಅವರು?
ಮೋದಿಯಿಂದ ಅಭಿವೃದ್ಧಿ ಆಗಿದೆ ಸಿಕ್ಕಾಪಟ್ಟೆ, ರೈತರಿಗೆಲ್ಲ ಒಳ್ಳೆಯದಾಗಿದೆ. ಅದರಿಂದ ಬಡವ್ರಿಗೂ ಬಗ್ಗರಿಗೂ ಹೆಲ್ಪ್ ಆಗ್ತಾಯಿದೆ. ಅದರಿಂದ ನಾವು ಮೋದಿನ ಲೈಕ್ ಮಾಡೋದು.
ಈಗ ಮೋದಿ ಅವರು ಆಡಳಿಕೆ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಗಿದೆ. ಅವರಿಂದ ಇಂಡಿಯಾ ಡೆವಲಪ್ಮೆಂಟ್ ಆಗಿದೆಯಾ?
ತುಂಬ ಡೆವಲಪ್ಮೆಂಟ್ ಆಗಿದೆ. ರೋಡು ರೋಡುಗಳು ನೋಡಿ ಹೆಂಗಾಗಿದ್ದಾವೆ.
ಯಾವ ಥರ ಸರ್?
ಹಾಂ, ಈಗ ಮತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ಮೋದಿನ ಹೊಗಳ್ತಾರೆ. ಹಾಂ, ಮತ್ತು ಮೊನ್ನೆ ತ್ರೀ ಸೆವೆಂಟಿ ಮಾಡಿ ಜ ಇದು ತಂದರು. ಅದು ಇಷ್ಟು ವರ್ಷ ಆಯಿತು, ಎಪ್ಪತ್ತು ವರ್ಷದಿಂದ ತಂದಿರಲಿಲ್ಲ, ಈಗ ಅವ್ರು ತಂದರು. ಇವಾಗ ರಾಮ ಜನ್ಮಭೂಮಿದು ಅಯೋಧ್ಯೆ ಉದ್ಘಾಟನೆ ಆಯ್ತು ಇವತ್ತು. ಅದರಿಂದ ನಮ್ಮ ಹಿಂದೂ ಧರ್ಮಕ್ಕೆ ತುಂಬ ಒಳ್ಳೆಯದಾಯಿತು, ಹಿಂದೂ ಜನಗಳಿಗೆ ತುಂಬ ಖುಷಿ. ಅದರಿಂದ ಮೋದಿ ಬರಬೇಕು ಅಂತ ಆಸೆ ನಮ್ಗೆ.
ಸರ್, ಇನ್ನೇನು ಕೆಲವೇ ತಿಂಗಳು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ.
ಹ್ಞೂ
ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು?
ಡೆಫಿನೆಟ್ಲಿ ಮೋದಿನೇ ಸರ್. ದೇಶ ಅಭಿವೃದ್ಧಿ ಆಗಿದೆ ಸರ್, ನಮ್ಮ ಧರ್ಮ ಉಳಿದಿದೆ, ಇನ್ನೊಂದು ನಮ್ಮ ಹಕ್ಕಿದೆ ಅಲ್ವಾ, ದೇಶಕ್ಕೆ ಭದ್ರತೆ ಬಂದಿದೆ. ಲಾಸ್ಟ್ ಟೈಮಲ್ಲಿ ನಾವೆಲ್ಲ ಇಂಡಿಯನ್ನ ನವೀನ ಮಾಡ್ಬೇಕಂದ್ರೆ, ಕಂಡುಹಿಡಿಬೇಕಂದ್ರೆ ಎಲ್ಲಂತ ಕ್ರಿಕೆಟ್ ಟೀಮಲ್ಲಿ ಇತ್ತು ಅಲ್ವಾ. ಒಂದು ಟೂ ತೌಸಂಡ್ ಅದ್ರ ಕೆಳಗಡೆ ಎಲ್ಲ ಹೋದರೆ ಇಂಡಿಯಾ ಎಲ್ಲಿತ್ತು ಅಂದ್ರೆ ಕ್ರಿಕೆಟ್ ಟೀಮಲ್ಲಿ ಇತ್ತು, ಇನ್ನು ಎಲ್ಲಿ ಇರಲಿಲ್ಲ. ಇವತ್ತು ದೊಡ್ಡ ದೊಡ್ಡ ರಾಷ್ಟ್ರಗಳನ್ನ ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ತಾ ಇದ್ದಾರೆ. ಆ ಮಟ್ಟ ಬೆಳೆದಿದೆ. ಇವತ್ತು ನಮ್ಮನ್ನ ಹೆಲ್ಪ್ ಕೇಳಿ ಹೆಲ್ಪ್ ಕೇಳ್ತಾ ದೊಡ್ಡ ದೊಡ್ಡ ರಾಷ್ಟ್ರಗಳು ನಮ್ಮ ಭಾರತನ ಹೆಲ್ಪ್ ಕೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಇವತ್ತು ನಾವು ನಮ್ಮ ನೋಡೋ ಅವ್ರಿಗೊಂದು ಮಾದರಿ ಆಗಿಬಿಟ್ಟಿದೆ ಅಲ್ವಾ. ಅದು ತುಂಬ ಹೆಮ್ಮೆ ಪಡೆಯೋ ವಿಷಯ ಅದು. ಯಾವುದೋ ರೂಪದಲ್ಲಿ ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ ದೇವರಾಗಿ ಒಂಥರ ಬಂದಿದ್ದಾರೆ.
ಸರ್, ಇನ್ನೇನು ಕೆಲವೇ ತಿಂಗಳು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗಬೇಕು?
ನರೇಂದ್ರ ಮೋದಿಯವರಾಗಬೇಕು.
ಏನಕ್ಕೆ ಸರ್ ಮೋದಿ ಅವರು?
ಸರ್, ನರೇಂದ್ರ ಮೋದಿಯವರಲ್ಲಿ ಒಳ್ಳೆಯ ಆಡಳಿತ, ಒಳ್ಳೆ ಚಾಣಾಕ್ಷತನ, ಬುದ್ಧಿವಂತಿಕೆ, ದೇಶ ಹೆಂಗೆ ಮುನ್ನಡೆಸ್ಬೇಕು ಅನ್ನೋ ಒಳ್ಳೆ ಎಲ್ಲ ಇದು ಇದು ಅವ್ರ ಹತ್ರ ಇದೆ. ಆದ್ದರಿಂದ ನಮಗೆ ಪ್ರಧಾನಿ ನರೇಂದ್ರ ಮೋದಿಯವರೇ ಆಗಬೇಕು.
ಮೋದಿ ಅವರು ಹತ್ತು ವರ್ಷ ಆಯ್ತು ಆಡಳಿಕೆ ಮಾಡಕ್ಕಿರ್ದು. ಅವರಿಂದ ಇಂಡಿಯಾ ಡೆವಲಪ್ಮೆಂಟ್ ಆಗಿದೆಯಾ?
ಖಂಡಿತ ಆಗಿದೆ ಸರ್. ವಿಶ್ವ ಮಟ್ಟದಲ್ಲಿ ಭಾರತವನ್ನು ಗುರುತಿಸೋ ಥರ ಮಾಡಿದ್ದಾರೆ. ಎಲ್ಲ ಯಾವುದೇ ಚಿಕ್ಕ ನಾವೇ ಆಗಲಿ, ಚಿಕ್ಕ ಮಕ್ಕಳನ್ನೇ ಕೇಳಿ, ಯಾರೇ ಆಗಲಿ, ಪ್ರಧಾನಿ ಯಾರಾಗಬೇಕು ಅಂದರೆ ನರೇಂದ್ರ ಮೋದಿ ಆಗಬೇಕು ಅಂತಲೇ ಹೇಳೋದು. ಜೈ ಶ್ರೀರಾಮ್.
ಸರ್, ಈಗಿನ ಜನ್ರೇಷನ್ ನಾನು ಒಬ್ಬ ಯೂತ್ಸ್ ಆಗಿದ್ದೆ, ನಾನು ಹೇಳ್ತಾ ಇದ್ದೀನಿ, ಮುಂದೆ ನರೇಂದ್ರ ಮೋದಿ ಆಗಿರಬೇಕು. ಮುಂದೆ ಅವರು ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಉದ್ಯೋಗ ಸೃಷ್ಟಿ ಒಂದು ಬಾಕಿ ಇದೆ. ಆ ಉದ್ಯೋಗ ಸೃಷ್ಟಿ ಒಂದು ಮಾಡಿಬಿಟ್ರೆ ನಮ್ಮ ಇಂಡಿಯಾದಲ್ಲಿ ಬೇರೆ ಇನ್ಯಾವ ಕೆಲಸಗಳು ಬಾಕಿ ಇರಲ್ಲ. ಆದಷ್ಟು ಬೇಗ ನಮ್ಮ ಜಗತ್ತು ಭಾರತ ಕಡೆ ತಿರುಗಿ ನೋಡಂಗೆ ಮಾಡವ್ರೆ. ಮತ್ತೆ ಪ್ರಥಮ ಸ್ಥಾನಕ್ಕೆ ಏರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಅವರು ಇದ್ದಾರೆ ರೇಸಲ್ಲಿ, I N D A ಪಕ್ಷ ಮೈತ್ರಿಕೂಟದಲ್ಲಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಪ್ರಧಾನಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅವರು ಒಂಥರ ಪಾಪು ಇದ್ದಂಗೆ, ಚಿಕ್ಕ ಮಕ್ಳಿದ್ದಂಗೆ. ಅವ್ರು ಕೊಟ್ಟರೆ ದೇಶನ ಮುನ್ನಡೆಸ್ತಾರ? ಇವರು ಮಲ್ಲಿಕಾರ್ಜುನ ಖರ್ಗೆ ಅವರು ವಯಸ್ಸಾಯ್ತು, ಅವ್ರು ಕೂತ್ಕೊಂಡ್ರೆ ಎದೊಳಕ್ಕಾಗಲ್ಲ. ಅಂಥವ್ರಿಗೆ ಕೊಟ್ಬಿಟ್ಟು ದೇಶನ ಅಭಿವೃದ್ಧಿ ಪಡ್ಸೋಕ್ಕಾಗುತ್ತಾ? ಮೋದಿಯವ್ರು ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾರೆ, ತುಂಬ ಆಕ್ಟಿವ್ ಆಗಿದ್ದಾರೆ. ಈ ಥರ ಆಕ್ಟಿವ್ ಆಗಿರೋರು ಮೋದಿ ಬಿಟ್ರೆ ಇವ್ರ ಕೈಲಿ ಆಗುತ್ತಾ ಹೇಳಿ? ಖಂಡಿತ ಸಾಧ್ಯ ಇಲ್ಲ.
ಈಗ ಹೆಂಗಿದ್ರು ಮೋದಿ ಅವರಿಗೆ ಎಪ್ಪ ಎಪ್ಪತ್ಮೂರು ವರ್ಷ, ಈಗ ಇನ್ನು ಎರಡು ವರ್ಷ ಬಿಜೆಪಿಯಲ್ಲಿ ಇರೋ ರೂಲ್ಸು ಎಪ್ಪತ್ತೈದು ವರ್ಷದ ಮೇಲೆ ಯಾರು ಆಡಳಿತ ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು ಪ್ರಧಾನಮಂತ್ರಿ ಸೀಟಿಗೆ ಅವ್ರು ಬಿಟ್ಟು ಇನ್ಯಾರು ಆ ಸ್ಥಾನಕ್ಕೆ ಹೋಗ್ಬೋದು?
ಆ, ಪ್ರಧಾನಿ ನೆಕ್ಸ್ಟು ಬುಲ್ಡೋಜರ್ ಬಾಬಾ ಅವರು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವರು ಅವ್ರು ಬಿಟ್ಟರೆ ಉತ್ತಮವಾದ ವ್ಯಕ್ತಿ ಪ್ರಧಾನಿ ಅಭ್ಯರ್ಥಿಯಾಗಿ.
ಈಗ ಪ್ರಧಾನಿ ರೇಸಲ್ಲಿ ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಹೆಸರು ಕೇಳಿ ಬರ್ತಾ ಇದೆ. ನಿಮ್ಮ ಪ್ರಕಾರ ಅವರಿಬ್ಬರಲ್ಲಿ ಯಾರು ಆಗ್ಬೋದು? ಯಾಕೆಂದ್ರೆ ಕ- ಖರ್ಗೆ ಅವರು ನಮ್ಮ ಕರ್ನಾಟಕದವರನ್ನೇ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ನಮಗೆ ಕಾಂಗ್ರೆಸ್ ಬಗ್ಗೆ ನಮ್ಗೆ ಬೇಡವೇ ಬೇಡ. ನಮ್ಗೆ ಬೇಕಾಗಿರೋದು ಬಿ ಜೆ ಪಿ. ಇನ್ನೂ ಐದು ವರ್ಷ, ಹತ್ತು ವರ್ಷ ಇನ್ನೂ ಮೋದಿನೇ ಇರಬೇಕು. ಆಮೇಲೆ ಯೋಗಿನಾಥ್ ಬರ್ತಾರೆ.
ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಅವರು ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಹ್ಞೂ. ಏನಕ್ಕೆ ಪ್ರಧಾನಿ ಮಂತ್ರಿಗ, ಪಿ ಎಮ್ಗ?
ಹಾ,
No chance sir. M L ಎಗೂ ನಾಲಾಯಕು.
ಯಾಕೆ ಸರ್?
ಎಲ್ಲಿ ಒಂದು ದೇಶದ ಹೆಮ್ಮೆ ಪ್ರ- ಪ್ರ- ಪ್ರಧಾನಿ ಮಂತ್ರಿ ಒಂದು ಹುದ್ದೆ ಒಂದು ದೊಡ್ಡ ಮಟ್ಟದ ಸರ್ ಅದು. ಅದಕ್ಕೊಂದು ಸ್ಥಾನ ಬೇಕು, ಒಂದು ಇದು ಬೇಕು, ಗೌರವ ಬೇಕು. ಎಲ್ಲಿಂದ ಎಪ್ಪತ್ತು ವರ್ಷದಿಂದ ಇವ್ರು ಏನು ಮಾಡ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಹೇಳಿ ಅಲ್ವಾ? ಏನು ಮಾಡ್ಕೊಂಡ್ ಬಂದಿದ್ದಾರೆ? ಎಲ್ಲ ಹಾಳು ಮಾಡ್ಕೊಂಡೇ ಬಂದಿದ್ದಾರೆ, ದೇಶನ ಲೂಟಿ ಹೊಡ್ಕೊಂಡೇ ಬಂದಿದ್ದಾರೆ.